ಎಲ್ಲರೂ ಕೂಡ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಇದೀಗ ಸಸಿಗೆ ನೀರೆರೆಯುವ ಮೂಲಕ ಈ ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ. ಆ ಸಸಿ ಬೆಳೆದಂತೆ ಚಕ್ರವರ್ತಿ ಪತ್ರಿಕೆ ಕೂಡ ಬೆಳೆಯಲಿ ಎನ್ನುವಂಥ ಸದಾಶಯದೊಂದಿಗೆ ಅವರೆಲ್ಲರೂ ಕೂಡ ಆ ಸಸಿಗೆ ನೀರೆರೆದು ಈ ಕಾರ್ಯಕ್ರಮ. ಹಾ, ಭಾಳ ಟ್ಯಾಪ್ ಮಾಡ್ತಿದ್ದಾರೆ. ಜೋರದ ಚಪ್ಪಾಳೆಗಳೊಂದಿಗೆ ಈ ವರ್ಣರಂಜಿತವಾಗಿರುವಂತಹ ಕ್ಯಾಲೆಂಡರ್.
ಗುರುವಿನ ಪಾದಕ್ಕೆ ನಮಸ್ಕರಿಸಿ, ಸುದೀರ್ಘ ಅವಧಿಯಲ್ಲಿ ಗದಗಿನ ಜನತೆಗೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟಂಥ ಚಕ್ರವರ್ತಿ ಕನ್ನಡ ದಿನಪತ್ರಿಕೆಯ ಕ್ಯಾಲೆಂಡರ್ ಬಿಡುಗಡೆ ಈ ಸಮಾರಂಭದ ವೇದಿಕೆ ಮೇಲೆ ಎಲ್ಲ ಮಹನೀಯರಿಗೆ ನಮಸ್ಕರಿಸಿ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಈ ಪತ್ರಿಕೆ ಆರಂಭ ಆಯಿತು. ಸಾಮಾನ್ಯವಾಗಿ ಈ ಪತ್ರಿಕೆಗಳನ್ನು ನಡೆಸೋದು ಅಷ್ಟು ಸರಳ ಅಲ್ಲ, ಬಿಳೆ ಆನೆ ಇದ್ದಂಗಿದೆ. ಬೆಳಿಗ್ಗೆ ಹೆರಿಗೆ ಆಗತ್ತೆ, ಬೆಳಿಗ್ಗೆ ಗರ್ಭಿಣಿ ಆಗತ್ತೆ, ಸಾಯಂಕಾಲ ರಾತ್ರಿ ಆದಮೇಲೆ ಹೆರಿಗೆ ಆಗತ್ತೆ. ಅಷ್ಟೊಂದು ಅದ್ಭುತವಾದಂಥ ಕಠಿಣವಾದಂಥ ಸವಾಲುಗಳಲ್ಲಿ ಈ ಪತ್ರಿಕೆಗಳನ್ನು ನಡೆಸುವಂಥದ್ದು. ಸರ್ಕಾರದ ಆಸರೆ, ಸಾರ್ವಜನಿಕರ ಬೆನ್ನು ತಟ್ಟುವಂಥ ಒಂದು ಜಾಹೀರಾತು, ಅದರ ಮೇಲೆ ಪತ್ರಿಕೆಗಳು ನಿಲ್ತವೆ. ಏನೂ ಇಲ್ಲದೆ ಎಲ್ಲ ಇದ್ದು ಮಾಡುವಂಥ ಪತ್ರಿಕೋದ್ಯಮ ಇವತ್ತಿದೆ. ರಾಜಕಾರಣಿಗಳು, ಅಧಿಕಾರಿಗಳು, ಬೇರೆ ಬೇರೆ ಸ್ವಾಮೀಜಿಗಳು ಪತ್ರಿಕಾ ರಂಗಕ್ಕೆ ಬಂದಿದ್ದಾರೆ, ಮಾಧ್ಯಮ ಮಾಧ್ಯಮಗಳನ್ನು ನಡೆಸ್ತಾ ಇದ್ದಾರೆ. ಬಟ್ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಎನ್ ಆರ್ ಬಾಂಡ್ಗೆಯವರು ಏನಿಲ್ಲ. ಆದರೆ ಏನು ಅಂತ ಕೇಳಿದರೆ, ನನ್ನಿಂದ ಈ ಸಮಾಜಕ್ಕೆ ಏನಾದ್ರು ಕೊಡಬೇಕು, ಆ ಉದ್ದೇಶ, ಬದುಕ ಸಮಾಜಿಕ ಬದಲಾವಣೆಯನ್ನು ತರಬೇಕು, ಬಡವರ ಬದುಕಿನಲ್ಲಿ ಬದಲಾವಣೆಯನ್ನು ತರಬೇಕು, ಸರ್ಕಾರ ಮತ್ತು ಸಾರ್ವಜನಿಕರ ಮಧ್ಯೆ ಒಂದು ಸೇತುವೆ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಈ ಪತ್ರಿಕೆಯನ್ನು ಆರಂಭ ಮಾಡಿದರು. ಏನೂ ಇರಲಿಲ್ಲ ಆ ಸಂದರ್ಭದಲ್ಲಿ. ಆವಾಗ ಜನರು ಅವರ ಏನೋ ಸಮಾಜ ಅವರನ್ನು ಕೈ ಹಿಡಿದು ಬೆಳೆಸ್ತು. ಮುಂದೆ ಇದು ವಾರಪತ್ರಿಕೆ ಇದ್ದಿದ್ದು ಪಾಕ್ಷಿಕ ಪತ್ರಿಕೆ ಆಯಿತು, ಅಂದರೆ ವೀಕ್ಲಿ ಇತ್ತು, ಫೋರ್ಟ್ನೈಟ್ ಅಂದರೆ ದುಡ್ಡಿರಲಿಲ್ಲ, ಹದಿನೈದು ದಿನಕ್ಕೊಮ್ಮೆ ಬಂತು ನೋಡಿ. ಅದು ನಿರಂತರವಾಗಿ ಸಾಕ್ತಾ ಸಾಕ್ತಾ ಸವಾಲುಗಳನ್ನು ಎದುರಿಸ್ತಾ ಬಂತು. ಕೊನೆಗೆ ಕಳೆದ ಆರು ವರ್ಷದ ಹಿಂದೆ ನಮ್ಮ ಮನೆಯಲ್ಲಿ ಕೂತ್ಕೊಂಡಾಗ ನಾವು ಬಾಂಡ್ಗೆಯವರು, ಅವರು ನ್ಯಾಯವಾದಿ, ನಾನು ಅವನು ಆತ್ಮೀಯ ಸ್ನೇಹಿತ ಭಾಳ ಸ ಬಾಲ್ಯದಿಂದ. ಅವ ನಮ್ಮ ಮನೆಯಲ್ಲಿ ಈ ಒಂದು ಚರ್ಚೆ ಬಂದಾಗ ಈ ಚಕ್ರವರ್ತಿ ಪತ್ರಿಕೆ ಆರಂಭ ಮಾಡಬೇಕು ದಿನಪತ್ರಿಕೆ ಅಂತೇಳಿ ಕೂತ್ಕೊಂಡು ಅವತ್ತು ನಾನು ಅವರು ಏನಾದರೂ ಒಂದು ಈ ಸಮಾಜಕ್ಕೆ ನಮ್ಮಿಂದ ಕೊಡೋಣ ಅಂಥೇಳಿ ಮಾಡಿದ್ವಿ. ಇದನ್ನು ಆರಂಭ ಮಾಡಬೇಕಾದ್ರೆ ಭಾಳಷ್ಟು ಜನ ಕುಹುಕು ಮಾತುಗಳನ್ನು ಹೇಳಿದರು, ಇದು ಎಲ್ಲಿ ನಡೆಸೋಕ್ಕಾಗತ್ತೆ ಅಂತ. ಹೌದು, ಅದು ಕರೆ, ನಡೆಸ್ಲಿಕ್ಕೆ ಸಾಧ್ಯನೇ ಇಲ್ಲ.
ಏನು ನಾವೆಲ್ಲರೂ ಕೆಟ್ಟಾಗ್ತೀವಿ, ನಮ್ಮನ್ನು ಯಾರೂ ಲೈಕ್ ಮಾಡಲ್ಲ, ನಮಗೆ ಶತ್ರುಗಳಿಲ್ಲ, ಮಿತ್ರಗಳಿಲ್ಲ. ಆದರೆ ಇಂಥ ಸಂದರ್ಭದಲ್ಲಿ ಪತ್ರಿಕೆ ನಡೆಸಬೇಕು ಅಂತ ಕೇಳಿದರೆ ಜಾಹೀರಾತುಗಳು ಬೇಕು. ಆ ಜಾಹೀರಾತುಗಳ ಮೂಲಕ, ಯಾಕೆ ಮೀಡಿಯಾ ಲಿಸ್ಟ್ನಲ್ಲಿ ಬರಬೇಕಾದ್ರೆ ಭಾಳಷ್ಟು ಕಾನೂನುಗಳಿದ್ದಾವೆ. ಇವತ್ತು ಪತ್ರಿಕೆ ನಡೆಸೋದಷ್ಟು ಸರಳಿಲ್ಲ, ಯಾಕೆ ರೂಲ್ಸ್ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಅಂತೂ ಮೊನ್ನೆ ಒಂದು ರೂಲ್ಸ್ ಮಾಡಿದೆ, ಇಷ್ಟು ಪತ್ರಿಕೆ ಬರಲೇಬೇಕು, ವರ್ಷಕ್ಕೆ ಮುನ್ನೂರು ದಿನ ಪತ್ರಿಕೆ ತೆಗಿಲೇಬೇಕು. ನಾವೇನು ಕೊಟ್ಟಿರ್ತೀವಿ ಆರ್ ಎನ್ ಐದೊಳಗೆ ಅದನ್ನು ಪ್ರಕಟ ಮಾಡಲೇಬೇಕು. ಇಲ್ಲ ಆ ಪತ್ರಿಕೆಗಳು ಬಂದಾಗ್ತವೆ. ಈಗ ಭಾಳಷ್ಟು ಪತ್ರಿಕೆಗಳು ಬಂದಾಗ್ತವೆ ಅಂತ ಸೆಂಟ್ರಲ್ ಗೌರ್ಮೆಂಟದ್ದು ಒಂದು ದೊಡ್ಡ ಆದೇಶ ಆಗಿದೆ. ಅದು ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ, ಬರುತ್ತೆ ಇನ್ನೊಂದು ಆರು ತಿಂಗಳನೋ ಎಂಟು ತಿಂಗಳಲ್ಲಿ ಬರುತ್ತೆ. ನಾವು ಮಂಜುನಾಥ್ ಅಬ್ಬಿಗೇರಿ ಅವರು ಮೊನ್ನೆ ಮಾತಾಡಿದ್ದೀವಿ. ಸೊ ಯಾಕಂದರೆ ಅವರು ಕೇಂದ್ರದ ವ್ಯವಸ್ಥೆಯಲ್ಲಿ ಮಂಜುನಾಥ್ ಅಬ್ಬಿಗೇರಿ ಅವರು ಭಾಳ ಹೋಗ್ತಾರೆ, ರಾಜ್ಯದ ದಿನಪತ್ರಿಕೆಗಳ ಉಪಾಧ್ಯಕ್ಷರವರು, ಕಿತ್ತೂರು ಕರ್ನಾಟಕನ ಭಾಳ ಒಳ್ಳೆ ರೀತಿ ಬೆಳೆಸಿದವರು ಅವರು. ನಾವು ಮೊನ್ನೆ ಚರ್ಚೆ ಮಾಡುವಾಗ ಇದು ಬಂತು ವಿಷಯ, ಬಂದಾಗ್ತವೆ ಭಾಳಷ್ಟು ಪತ್ರಿಕೆಗಳು, ನಡ್ಸೋಕ್ಕಾಗೋದಿಲ್ಲ. ಸೊ ಆದರೂ ಕೂಡ ದಿನಪತ್ರಿಕೆ ಚಕ್ರವರ್ತಿ ಬಂತು. ಆರು ವರ್ಷ ಆಯ್ತೀಗ, ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಎಪ್ ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿದು ಒಂದು ಕಲರ್ ಮಷಿನ್ ಹಾಕಿದ್ದಾರೆ. ಅವರ ದುಡಿಮೆ, ಅವರ ಬದುಕು, ಅವರ ಸಂಬಂಧ, ಆ ಸಮಾಜ, ಅವರು ಅವರು ಮಾಡಿದಂಥ ಸಹಾಯದಿಂದ ಇವತ್ತೊಂದು ಮಷಿನ್ ಹಾಕಿದ್ದಾರೆ, ಕಲರ್ ಪ್ರಿಂಟ್ ಆಗತ್ತೆ. ಸೊ ಇಷ್ಟರ ಮಟ್ಟಿಗೆ ಮತ್ತೆ ಏನು ಆರ್ ಎನ್ ಐಕ್ ಅವರು ಕೊಟ್ಟಿದ್ದಾರೆ ಆ ನಂಬರ್ನಂಗೆ ಪ್ರಿಂಟ್ ಮಾಡ್ತಾರೆ. ಅಷ್ಟು ಅದ್ಭುತವಾದಂಥ ರೀತಿಯಲ್ಲಿ ಅವರ ಕೊಡುಗೆ ಇದೆ. ಮೊನ್ನೆ ಮೀಡಿಯಾ ಲಿಸ್ಟ್ನಲ್ಲಿ ಬಂದಿದೆ. ಪ ನಮ್ಮ ಸಂಪಾದಕರು ಏನೋ ಭಾಳ ಮುಗ್ಧರಿದ್ದಾರೆ, ಎನ್ ಆರ್ ಬಾಂಡ್ಗೆ ಅವರು. ಅವರೆಲ್ಲ ಬಳಗವನ್ನು ಕಟ್ಕೊಂಡು ಇವತ್ತು ಪತ್ರಿಕೆಯ ಉತ್ತರ ಕರ್ನಾಟಕದಲ್ಲಿ ಉತ್ತಮವಾದಂಥ ರೀತಿಯಲ್ಲಿ ಬೆಳೆದಿದೆ. ಸೊ ನಾವು ಕೂಡ ಯಾರ ವಿರುದ್ಧ ಬರೆಯೋದಿಲ್ಲ. ನಾವು ಅಧಿಕಾರ ನಮ್ಮ ನಮ್ಗೆ ಯಾರೂ ಹೇಳಿದಲ್ಲ, ನಾವು ಯಾರೂ ವಿರುದ್ಧ ಇರೋದಿಲ್ಲ. ಆಡಳಿತ ವ್ಯವಸ್ಥೆಯಲ್ಲಿ ಚುರುಕು ತರುವಂಥದ್ದು. ನಿಮಗೊಂದು ಬಹಳಷ್ಟು ಮಾತಾಡೋದಿಲ್ಲ, ನಾನು ಎರಡು ನಿಮಿಷ ಹೇಳ್ತೀನಿ. ಇಲ್ಲಿ ಇತಿಹಾಸ ಇದೆ ಗದಗದಲ್ಲಿ. ಪತ್ರಿಕೋದ್ಯಮ ಅಂದರೆ ಇಡೀ ಭಾರತ ದೇಶಕ್ಕೆ ನಮ್ಮ ಗದಗ ಜಿಲ್ಲಾ ಪತ್ರಿಕೋದ್ಯಮ ಒಂದು ಮೆರುಗನ್ನು ಕೊಟ್ಟಿದೆ, ಕೀರ್ತಿಯನ್ನು ಕೊಟ್ಟಿದೆ, ಕಿರೀಟವನ್ನು ಕೊಟ್ಟಿದೆ. ಅಂಥ ಅದ್ಭುತವಾದಂಥ ಬರಹಗಾರರು, ವರದಿಗಾರರು, ಪತ್ರಿಕೆಗಳು ಇಲ್ಲಿ ಬಂದಿವೆ. ಇಲ್ಲಿ ಪತ್ರಿಕೆಗಳ ಹೆಸರು ಕೇಳಿ ಕೆಲವರು ಗಾಬರಿ ಆಗಿದ್ದರು. ಬಾರ್ಕೋಲ್, ನೇಗಿಲ ಯೋಗಿ, ಲಡಾಯಿ, ಹೀಗೆ ಒಂದು ಇವು. ಈ ರೀತಿ ಆ ಪತ್ರಿಕೆಗಳ ಹೆಸರು ಕೇಳಿದ್ರೆ ಅಯ್ಯೋ ಯಾವ ಮಟ್ಟಕ್ಕೆ ಆ ಬುದ್ಧಿವಂತಿಕೆ ಇರಬಹುದು ಗದಗದಲ್ಲಿ ಅಂತ. ಆ ಅಷ್ಟು ಅದ್ಭುತವಾದಂಥ ಪತ್ರಿಕೋದ್ಯಮ ನಮ್ಮ ಗದಗ, ಎದು ಮುದ್ರಣ ಕಾಶಿ. ಸೊ ಇಂಥಲ್ಲಿ ಈ ಬೆಳವಣಿಗೆ ಹಂತಕ್ಕೆ ನಾವು ಬರಬೇಕಾದ್ರೆ ಗದಗ ಜಿಲ್ಲಾಧಿಕಾರಿಗಳು ಒಬ್ಬರಿದ್ದರು ಆರಂಭದಲ್ಲಿ, we are Patel ಸಾಹೇಬರಿದ್ದರು. ಸಾಹೇಬ್ರ ಬಹಳ ಒಳ್ಳೆಯ ಅಧಿಕಾರಿ, ಐದು ವರ್ಷ ಹೆಚ್ಚು ಆಡಳಿತ ನಡೆಸಿದವರು ಅಂದರೆ we are Patel ಸಾಹೇಬರು. ಅವರು ಒಂದು ಪ್ರೆಸ್ ಮೀಟ್ ಮಾಡಿದರು ಹತ್ತೊಂಬತ್ತು ನೂರ ತೊಂಬತ್ತೆಂಟು ಅಥವಾ ತೊಂಬತ್ತೊಂಬತ್ತು. ನಾವು ಅವಾಗ ನಾಲ್ಕೈದು ಜನ ಇದ್ವಿ.
ಇದನ್ನ ಯಾಕೆ ಹೇಳ್ತೀನಿ, ನನಗೀಗ ಐವತ್ತೊಂಬತ್ತು ವರ್ಷ, ಮೂವತ್ತು ವರ್ಷ ಈ ಪತ್ರಿಕೋದ್ಯಮದಲ್ಲಿ ಇದ್ದೀನಿ. ಅವತ್ತೊಂದು ಪ್ರೆಸ್ ಮೀಟ್ ಮಾಡಿದ್ರು ಅವರು, ನನ್ನ ಆಡಳಿತ ವ್ಯವಸ್ಥೆಯಲ್ಲಿ ಏನಾದರೂ ನ್ಯೂನ್ಯತೆಗಳಿದ್ದರೆ, ಯಾಕೆ ಪ್ರೆಸ್ ಮೀಟಲ್ಲಿ ಇದೆ, ನ್ಯೂನ್ಯತೆಗಳು ಕಂಡು ಬಂದರೆ ದಯಮಾಡಿ ನೀವು ಪ್ರಕಟ ಮಾಡಬೇಕು. ಈ ವ್ಯವಸ್ಥೆಯನ್ನು we are Patel ಹೇಳಿದರು. ಅದನ್ನು ನಿನ್ನೆ ನಮ್ಮ ಸಾಹೇಬ್ರು ಹೇಳಿದರು. ನಾನು ಹೋಗಿದ್ದೆ, ಸಾಹೇಬ್ರು ಇನ್ವೈಟ್ ಮಾಡ್ಬೇಕಾದ್ರೆ ಅವ್ರು ಹೇಳಿದರು, ನೀವು ಅವಾಗ ಅವಾಗ ಒಂದು ಸ್ವಲ್ಪ ತಿವಿತೀರಿ ಅಂಥೇಳಿ. ಈ ಮುಕ್ತ ಮನಸ್ಸು ಬೇಕು, ವಿಶಾಲ ಗುಣ ಬೇಕು. ನಮಗೂ ಸಾಹೇಬ್ರಿಗೂ ವೈಯಕ್ತಿಕವಾಗಿ ಯಾವುದೇ ದ್ವೇಷಗಳು ಅಥವಾ ಇನ್ನೊಂದು ಬಿ ಇರೋದಿಲ್ಲ. ಆಡಳಿತ ವ್ಯವಸ್ಥೆಯಲ್ಲಿ ಆ ಚೇರ್ ಮ್ಯಾಗ ಕೂತ್ಕೊಂಡ chair person, right chair, right ಪ ರೈಟ್ ಪರ್ಸನ್, ಅವ್ರು ಉತ್ತಮವಾದಂಥ ಆಡಳಿತವನ್ನು ಕೊಡಬೇಕು. ಕೊಡದೇ ಇದ್ದಾಗ ಅದನ್ನು ನಾವು ಬರಿಬೇಕು. ಬರೀದೇ ಇದ್ದರೆ ಜನರಿದ್ರೆ ನಾವು ಮೂರ್ಖರಾಗ್ತೀವಿ, ನಮ್ಮನ್ನು ಬೈತಾರೆ ಅವರು. ನೀವು ಯಾವ ಪತ್ರಕರ್ತರು, ನೀವೇನು ಏನೋ ಆಗಿರೋ ಮಿಲಾಪಾಗಿರೋ, ಹೀಗೆಲ್ಲ ಮಾತುಗಳು ಬರ್ತಾವೆ. ಸ್ಪಷ್ಟವಾಗಿ ನೇರವಾಗಿ ವಿಷಯಗಳನ್ನು ಪ್ರಸ್ತಾಪ ಮಾಡಿದಾಗ, ಆ ವಿಷಯಗಳನ್ನ ಹೇಳಿದಾಗ ಜನ ಅಪ್ಕೊಂತಾರೆ, ಒಪ್ಕೊತಾರೆ, ಪತ್ರಿಕೆಗಳು ನಡೀತಾವೆ. ಇಲ್ಲಾಂದ್ರೆ ನಮ್ಮನ್ನು ಯಾರೂ ಮಾಧ್ಯಮದವರು ಅನ್ನೋದಿಲ್ಲ. ಮಾಧ್ಯಮ ಇದರ ಅರ್ಥ ಏನು? ಜನರ ಧ್ವನಿ. ಏನು ಅವ್ರಿಗೆ ನೋವು ಇದೆ. ಈಗ ಒಂದು ನಳ ಅಲ್ಲೆಲ್ಲೋ ಒಂದು ಇದು ಚರಂಡಿ ಇತ್ತು, ಅಥವಾ ಒಂದು ನಳ ಸೋರ್ತಾ ಇತ್ತು, ನೀರು ಹಾಳಾಗ್ತಾ ಇತ್ತು. ಅವಾಗ ನಾವು ಅನಿವಾರ್ಯವಾಗಿ ಅದನ್ನು ಆಡಳಿತ ಗಮನಕ್ಕೆ ತರಲೇಬೇಕು. ಜನ ನಮ್ಮ ಗಮನಕ್ಕೆ ತರ್ತಾರೆ. ತರದೇ ಇದ್ರೆ ಅದು ಪೋಲಾಗತ್ತೆ ನೀರು. ಕರೆಂಟು ಇಪ್ಪತ್ನಾಲ್ಕು ತಾಸು ಲೈಟ್, ಕೆಲವರು ಕೆ ಬಿ ಕರೆಂಟ್ ತೆಗೆಯೋದಿಲ್ಲ, ಆ ಲೈಟ್ ಹಗಲು ರಾತ್ರಿ ತೆಗೆದಿರ್ತಾರೆ, ಹಗಲು ಬಂದಿರ್ತಾವೆ. ಅವನ್ನೆಲ್ಲ ಫೋಟೋ ಹೊಡೆದು ಜನ ನಮಗೆ ಕಳಿಸ್ತಾರೆ, ನಾವು ಅವ್ರಿಗೆ ಹೇಳ್ತೀವಿ. ಅದಕ್ಕೆ ನಮ್ಮ ವಿರುದ್ಧ ಬರೀತೀರಂದ್ರೆ ಸೊ ಅಂಥ ವ್ಯವಸ್ಥೆ ಇರೋದಿಲ್ಲ ಇಲ್ಲಿ. ಇಲ್ಲಿ ಪ್ರಾಮಾಣಿಕವಾದಂಥ ರೀತಿಯಲ್ಲಿ ಇದು ಪತ್ರಿಕೆ ಅಂದ್ರೆ ಏನು ಗೊತ್ತಾ? ಆಡಳಿತದ ಕನ್ನಡಿ. ಇವತ್ತು ನಾನು ಹೆಂಗಿದ್ದೀನಿ ಅಂತ ನೋಡ್ಕೊಳ್ಬೇಕಂದ್ರೆ ಕನ್ನಡಿ ಮುಂದೆ ನಿಲ್ಬೇಕು ನಾನು. ಹಾಗೆ ನಿಮ್ಮ ಆಡಳಿತ ಹೆಂಗಿದೆ ಅಂದ್ರೆ ಪತ್ರಿಕೆ ಮಾಧ್ಯಮ. ನನ್ನ ಬೆನ್ನು ಹೆಂಗಿದೆ ಅಂತ ನೋಡ್ಬೇಕಂದ್ರೆ ಸಮಾಜ ಹೇಳತ್ತೆ, ನೀ ಹೆಂಗಿದಿ, ಏನಿದಿ. ಇದರ ಆಧಾರದ ಮೇಲೆ ನಾವು ಪತ್ರಿಕೋದ್ಯಮವನ್ನು ಬೆಳೆಸ್ತೇವೆನಾ? ಡಿ ವಿ ಗುಂಡಪ್ಪನವರು ಒಂದು ಮಾತು ಹೇಳ್ತಾರೆ, ಬೆಳಗಿನ ಸುದ್ದಿ ಮಧ್ಯಾಹ್ನ ರದ್ದೆ ಆಗಬಾರ್ದು, ಅದು ಸಮಾಜದ ಪರಿಶುದ್ಧತೆಗೆ ಕಾರಣ ಆಗಬೇಕು. ಬೆಳಗಿನ ಸುದ್ದಿ ಮಧ್ಯಾಹ್ನ ರದ್ದೆ ಯಾವಾಗ ಆಗತ್ತೆ ಗೊತ್ತಾ? ಹೊಗಳಿಕೆ ಇದ್ದಾಗ. ವಾಸ್ತವಿಕ ಸ್ಥಿತಿಯನ್ನು ನೀವು ಪ್ರಕಟ ಮಾಡ್ರಿ, ಆ ಪತ್ರಿಕೆಗಳು ಭಾಳಷ್ಟು ಜನ ನಿಮಗೆ ಒಂದು ರಾಮಕೃಷ್ಣ ಹೆಗಡೆಯವರು ತೊಂಬತ್ತಾರಾಗ ತೃತೀಯ ರಂಗದ ಪ್ರಧಾನಮಂತ್ರಿ ಆಗಬೇಕಾದ್ರೆ ಒಂದು ಮಾತು ಹೇಳಿದ್ರು ಡಿ ಡಿ ಒಂದಾಗ. ಆ್ಯಕ್ಚುಲಿ ಅವರೇ ಪ್ರಧಾನಮಂತ್ರಿ ಆಗ್ತಿದ್ರು. ಅವ್ರು ಒಂದು ಮಾತು, ಅಹಂಕಾರದ ಮಾತುಗಳನ್ನು ಹೇಳಿದರು, ನಾನು ಬಿಟ್ಟರೆ ಯಾರಿದ್ದಾರಂತ. ಆ ಸಂದರ್ಭದಲ್ಲಿ ಭಾಳಷ್ಟು ಜನ ಇದ್ದರು ಬುದ್ಧಿವಂತರು. ಅವಾಗ ದೇವೇಗೌಡರು ಪ್ರಧಾನಮಂತ್ರಿ ಆದರು. ಅವ್ರನ್ನ ಇಳಿಸಬೇಕಾದ್ರೆ, ಆ ಪ್ರಧಾನಮಂತ್ರಿ ದೇವೇಗೌಡರನ್ನ ಕೆಳಗಿಳಿಸ್ಬೇಕಾದ್ರೆ ಕರ್ನಾಟಕ ರಾಜ್ಯದ ಒಂದು ಬಹುದೊಡ್ಡ ಪತ್ರಿಕೆ ಕಾರಣ ಆಯಿತು.
ಆರ್ ಗುಂಡೂರಾವ್ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಬೇಕಾದ್ರೆ ಲಂಕೇಶ್ ಪತ್ರಿಕೆ ಕಾರಣ ಆಯಿತು. ಸೊ ಹೀಗೆ ಕಾರಣ ಏನು, ನಾ ಯಾವ ಇದನ್ನ ಯಾಕೆ ಹೇಳ್ತೀನಿ ಅಂದರೆ, ಜನರಿಗೆ, ಜನರ ಧ್ವನಿಗೆ ನಾವು ಸ್ಪಂದಿಸಿದಾಗ.
ವೇದಿಕೆ ಮೇಲೆ ಹಾಸನಿರುವಂಥ ಗುರುಗಳಿಗೆ ವಂದಿಸುತ್ತಾ ಹಾಗೂ ವೇದಿಕೆ ಮೇಲೆ ಇರುವಂಥ ಎಲ್ಲ ಪತ್ರಿಕಾ ಗಣ್ಯಮಾನ್ಯರೇ ಹಾಗೂ ನೆರೆದಿರ್ತಕ್ಕಂಥ ಎಲ್ಲ ಪತ್ರಿಕಾ ಗಣ್ಯಮಾನ್ಯರೇ, ನಿಮ್ಮ ಮುಂದೆ ಮಾತಾಡೋದು ನಮಗೆ ಭಾಳ ಕಷ್ಟ. ಯಾಕಂದರೆ ಮಾತಲ್ಲೇ ಮನೆ ಕಟ್ಟಬೇಕು, ಮಾತಲ್ಲೇ ಏಣಿ ಹಾಕಬೇಕು. ಈ ಕಲೆ ನಿಮ್ಗಿಲ್ಲ ಅಂತ ಹೇಳಿದ್ರೆ ನಮ್ಮನ್ನು ತೀಡ ತಿದ್ದಕ್ಕೆ ತೀಡಕ್ಕೆ ತುಂಬ ಕಷ್ಟ. ಸೊ the fourth state ಅಂತ ಹೇಳ್ತೀವಿ ನಾವು ಯಾವಾಗಲೂ. ಪತ್ರಿಕಾ ರಂಗ ಏನಿದೆ, it is a fourth estate and it is a voice of the people ಅಂತ. ಅಂದರೆ ನಮ್ಮ ಸ್ನೇಹಿತರು ಕುಲ್ಕ ಮಾತಾಡ್ತಾ ಆಸಿಫ್ ಇವರು ಹೇಳ್ತಿದ್ರು, ಸರ್ಕಾರ ಮತ್ತು ಸಾರ್ವಜನಿಕರ ನಡುವಿನ ಕೊಂಡಿ ಅಂತ. ಎಸ್, ಹೌದು. ಸರ್ಕಾರ ನೀತಿ ರೀತಿಗಳನ್ನು ರೂಪಿಸ್ತಾ ಹೋಗ್ತದೆ. It is at a higher pedestal. ಅದನ್ನು ಕೆಳಗೆ ತಲುಪ್ಸೋಕ್ಕೆ ಅಂತ ಹೇಳಿ ಒಂದು ವ್ಯವಸ್ಥೆನ ಜಾರಿ ಮಾಡಿರುತ್ತೆ ಸರ್ಕಾರ. ಅದು ಸರ್ಕಾರದ ಆಶಯದಂತೆಯೇ ಜಾರಿ ಆಗ್ತಿದೆಯೋ ಇಲ್ವೋ ಅಂತ ತೊ ತಿಳ್ಕೊಳ್ಳೋದು ಯಾರು ಅಂತ ಹೇಳಿದ್ರೆ ಅದನ್ನು ಅನುಭವಿಸಿದವರು ಸಾರ್ವಜನಿಕರು. ಸೊ ತಲುಪ್ತಾ ಇಲ್ವೋ ಅಂತ ನೋಡ್ಬೇಕಾದ್ರೆ ಥರ್ಡ್ ಪಾರ್ಟಿ ಇಂಡಿಪೆಂಡೆಂಟ್ ಇನ್ಸ್ಪೆಕ್ಷನ್ ಆಗಬೇಕು. ಆ third party independent inspection work ಮಾಡೋದೇನೆ ನಮ್ಮ ಪತ್ರಿಕಾ ರಂಗ. ಈ ಮಾಧ್ಯಮದಿಂದ ಮಾತ್ರ ನಮಗೆ ಗೊತ್ತಾಗುತ್ತೆ. ಇಲ್ಲಿ ಒಂದು ಖೇದದಿಂದ ನೆನೆಸ್ಕೋಬೇಕಾಗುತ್ತೆ. ನಮ್ಮ ಪ್ರೈಮ್ ಮಿನಿಸ್ಟರ್ ರಾಜೀವ್ ಗಾಂಧಿ ಅವರು ಹೇಳಿದ್ರು, if we release hundred rupees, fifteen rupees ಮಾತ್ರ ತಲುಪ್ತಾ ಐತೆ ಅಂತ ಹೇಳಬೇಕು ಅಂತ ಹೇಳಿದ್ರೆ, ವ್ಯವಸ್ಥೆಯಲ್ಲಿ ಏನು ಲೋಪ ಇದೆ ಅನ್ನೋದನ್ನು ಗುರುತಿಸ್ಬೇಕಾದ್ರೆ ಅಷ್ಟು ಮನದಟ್ಟವಾಗಿ ಮಾಧ್ಯಮ ಒಂದು ಒಂದು ಕೆಲಸ ಮಾಡಿದ್ರಿಂದನೇ the highest authority in the state could know that there is a gap. ಇವತ್ತು ನಾವು ಆ ರೀತಿ ಅವತ್ತು ಇಪ್ಪತ್ತೈದು ಮೂವತ್ತು ವರ್ಷ ಹಿಂದೆಲ್ಲ statement, today you have come up with a scheme D B T ಅಂತ ಒಂದು ತಂದಿದ್ದೀವಿ ನಾವು. ಡಿ ಬಿ ಟಿ ಅಂದರೆ we have a direct benefit transfer to the individual. ಅಂದರೆ ಎಲ್ಲಿ ನಮಗೆ ಕುಟುಕಿದ್ರು ಅದಕ್ಕೆ ಸರ್ಕಾರದಲ್ಲೂ ಸಹ ಅದನ್ನು ಹೇಗೆ ನಿಭಾಯಿಸಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತೆ, ಕಾನೂನುಗಳು ಬರ್ತದೆ, ಕಾನೂನಲ್ಲಿ ಮಾರ್ಪಾಡುಗಳಾಗ್ತದೆ, ಜನಕ್ಕೆ ಅನುಕೂಲ ಆಗ್ತದೆ. ಈ ನಿಟ್ಟಿನಲ್ಲಿ ಪತ್ರಿಕಾ ರಂಗದ ಪ್ರಭಾವ, ಅದು ನಮ್ಮವ್ರು ಹೇಳ್ತಾ ಇರ್ಬೇಕಾದ್ರೆ ದೇವೇಗೌಡರಿಗೆ ಇಳಿಸ್ಬೇಕಾದ್ರೆ, ಗುಂಡೂರಾವ್ ಇಳಿಸ್ಬೇಕಾದ್ರೆ, ರಾಮಕೃಷ್ಣ ಹೆಗಡೆಯವ್ರನ್ನೂ ಸಿ ಎಮ್ಮಿಂದ ಇಳಿಬೇಕಾದ್ರೂ ರೇವಜು ಪ್ರಕರಣದಲ್ಲಿ ಅದನ್ನು ಹೈಲೈಟ್ ಮಾಡಿದವರು ಪತ್ರಿಕಾ ರಂಗವೇ. ಸೊ ಹೀಗೆ ಪತ್ರಿಕಾ ರಂಗದ ಪವರ್ ಇದೆ ಅಲ್ಲ, ಅದು ಸದ್ಬಳಕೆ ಆದರೆ ಜನಕ್ಕೆ ಕಣ್ತೆರೆಸೋ ಕೆಲಸ ಜಾಸ್ತಿ ಆಗುತ್ತೆ. ಅದು ದುರ್ಬಳಕೆ ಆದರೆ, ಇವತ್ತು ನಾವು ಸೋರಸಸ್ ಅವ್ರದ್ದೆಲ್ಲ ಕತೆ ಹೇಳ್ತೀವಲ್ಲ ನಾವು, ನೀವೆಲ್ಲ ಕೇಳಿರಬೇಕು. ನಮ್ಮ ಎಲಾನ್ ಮಸ್ಕ್, ಸೋರಸಸ್ ಅವರೆಲ್ಲ ಹೇಗೆ ಮಾಧ್ಯಮನ ಬಳಸ್ತಾರೆ, how they are misusing. See, common ಮ್ಯಾನ್ಗೆ ಮಾಧ್ಯಮನ ದುರ್ಬಳಕೆ ಆಗೋದ್ರದ್ದು ಕಂಡುಹಿಡಿಯೋದು ಬಹಳ ಕಷ್ಟವಾದ ವಿಚಾರ. ಯಾಕಂತ ಹೇಳಿದ್ರೆ ಈ ದಡ್ಡ ಮತ್ತು ಬುದ್ಧಿವಂತನ ಮಧ್ಯ ಕೂದಲೆಳೆ ಅಷ್ಟೇ ಅಂತರ ಅಂತೆ. ಸೊ ಬುದ್ಧಿವಂತಿಕೆನ ದಟ್ಟನ ಅಂತ ಕಂಡುಹಿಡ್ಕೊಳ್ಳೋದು ಭಾಳ ಕಷ್ಟ.
ಸೊ ಪತ್ರಿಕಾ ರಂಗದಲ್ಲಿ ಸಾಮಾನ್ಯಗೆ ಅರ್ಥ ಆಗೋ ರೀತಿಲಿ ನಾವು ವ್ಯಾಖ್ಯಾನ ಮಾಡ್ತಾ ಹೋದರೆ ಅದು ಬಹಳ ಶಕ್ತಿಯುತವಾಗಿ ಬೆಳೀತಾ ಹೋಗ್ತದೆ. ನಾವೆಲ್ಲಿ ಹಿಂಗೂ ಇರ್ಬೋದು ಹಾಗೂ ಇರ್ಬೋದು ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಆವಾಗ ನಾವು ಪತ್ರಿಕಾ ರಂಗದ ಮೇಲೆ ಜನಕ್ಕೆ ತಪ್ಪು ತಿಳ್ಕೊಬಾರ್ದು, ಆವಾಗ ಅನುಮಾನ ಹುಟ್ಟಕ್ಕೆ ಶುರುವಾಗುತ್ತೆ. When you are straight and forward, ಇದು ಹೀಗೆಯೇ ಅಂತ ಹೇಳಿದ್ರೆ ಬೇರೆಯವ್ರಿಗೆ ಏನಾರು ಅನಿಸಿಕೆ ಇರ್ಬೋದು, ಆದರೆ ನಮ್ಮ ಪತ್ರಿಕೆ ಅಥವಾ ನಮ್ಮ ಸಂಪಾದಕ ನಮ್ಮ ಇದರಿಂದ ಬಂದಂಥ ವ್ಯಾಖ್ಯಾನ ಇದು ಹೀಗೆಯೇ ಅಂತ, unless the contrary is proved, ಅದ್ರಕ್ಕೆ ವಿರುದ್ಧವಾದ ಮಾಹಿತಿನ ಯಾರನ್ನ ನಿಖರವಾಗಿ ಕೊಡೋವರೆಗೂ ನಮ್ಮ ವಾದನ ನಾವು ಮಂಡಿಸ್ತೇ ಮಂಡಿಸ್ತೀವಿ ಅನ್ನೋದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್. ಹಾಗೆ ಮಾಡಿದಾಗ ಸಾರ್ವಜನಿಕರಿಗೆ ನಮ್ಮಿಂದ ಬಹಳಷ್ಟು ಕೊಡುಗೆ ಆಗುತ್ತೆ. ಸಮಾಜನ ಬದಲಿಸೋಕ್ಕಿರೋದು ಬುದ್ಧಿವಂತರ ಮನೇಲಿ ಕೂತ್ಕೊಂಡು ಯೋಚನೆ ಮಾಡಿದವ್ರ ಕೈಯಿಂದ ಅಲ್ಲ. ಯಾರು ಬೀದಿಗೆ ಬಂದು ಜನರ ಮಧ್ಯೆ ನಿಂತ್ಕೊಳ್ತಾರೆ, ದಿನ ಅವ್ರ ಕೈಗೆ ಮಾಹಿತಿ ಯಾರು ಕೊಡ್ತಾರೆ, ಈಗ ಎಲ್ಲೆಲ್ಲಿ ಎಲ್ಲಿ ನಡೀತು ಅನ್ನೋದು ನಮಗೇನು ಗೊತ್ತಿರೋದಿಲ್ಲ. ನಮಗೆ ನಾವು ಓಡಾಡಿದ ಪರಿಸ್ಥಿತಿಯಲ್ಲಿ ಆ ದಿನ ಏನಾಯಿತು ಅನ್ನೋದು ಅಷ್ಟೇ ಗೊತ್ತಿರ್ತದೆ. ಕಿವಿ ಕಣ್ಣು ಮೂಗಾಗಿ ಎಲ್ಲ ಕಡೆ ಸಂಚರಿಸಿ ಬೆಳಗ್ಗೆ ಹೊತ್ತಿಗೆ ನಮಗೊಂದು ಮಾಹಿತಿನ ಕೈಗೆ ಬರ್ತದೆ. ಈಗ ಮೊಬೈಲ್ ಇದೆ, ಮೀಡಿಯಾ ಇದೆ, ಬರ್ತಾ ಇರ್ಬೋದು. All are part of the press, all are part of the ಇದು. ಸೊ ಎಲ್ಲಿ ಏನಾಗ್ತಿದೆ, ಹೇಗಾಗ್ತಿದೆ ಅನ್ನೋದ್ರ ಬಗ್ಗೆ ಅರಿವನ್ನು ಮೂಡಿಸೋದ್ರಲ್ಲಿ ಬಹಳ ದೊಡ್ಡ ಪಾತ್ರ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ಚಕ್ರವರ್ತಿ ಪೇಪರ್ ಏನು ಏಯ್ಟಿ ನೈನಲ್ಲಿ ಸ್ಟಾರ್ಟ್ ಆಯಿತು, ವೀಕ್ಲಿ ಫೋರ್ಟ್ ನೈಟ್ಲಿ ಆ ಕಷ್ಟದ ದಿನಗಳು ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ. ನಮಗೂ ಒಂದು ಸ್ವಲ್ಪ ಪ್ರೆಸ್ ಅವ್ರ ಜೊತೆ ಲಿಂಕ್ ಇದ್ದಿದ್ದರಲ್ಲಿ ನೋಡಿದ್ದೀವಿ ನಾವು. So how difficult it is to maintain ಅಂದ್ಬಿಟ್ಟು. ಹಾಗೆ ಅದು ಹೋಗಿ ಮತ್ತೆ ಅವರು ಛಲ ತೊಟ್ಟು ಹಠ ತೊಟ್ಟು ಈಗ ಒಂದು ಆರೇಳು ವರ್ಷದಿಂದ ಡೈಲಿ ನ್ಯೂಸ್ ಪೇಪರ್ ಮಾಡಬೇಕು ಅಂತ ಹೇಳಿ ಮಾಡಿ ಡೈಲಿ ನ್ಯೂಸ್ ಪೇಪರ್ ತರ್ತಾ ಇದ್ದಾರೆ. ಈ ಪತ್ರಿಕೆಗೆ ಇನ್ನೂ ದೊಡ್ಡ ಯಶಸ್ಸು ಸಿಗಲಿ ಅಂತ ಆಶಯಿಸಿ ನಾನು ಎರಡು ಮಾತು ಮುಗಿಸ್ತೀನಿ. Thank you.
ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳೇ, ಮತ್ತು ಎಲ್ಲ ಅತಿಥಿ ಗಣ್ಯರೇ, ಮತ್ತು ಎಲ್ಲ ಪತ್ರಕರ್ತ ಮಿತ್ರರೇ, ಈ ದಿನ ಭಾಳ ಸಂತೋಷದ ಒಂದು ವಿಚಾರ ಆಗಿರುತ್ತೆ. ಇತಿಹಾಸ ಉಳ್ಳ ಒಂದು ಪತ್ರಿಕೆಯ ದಿನಪತ್ರಿಕೆ ಮತ್ತು ಕ್ಯಾಲೆಂಡರ್ ಬಿಡುಗಡೆ ಮಾಡಲಿಕ್ಕೆ ನನ್ನ ಆಹ್ವಾನ ಮಾಡಿದ್ದೀರಾ, ಭಾಳ ಸಂತೋಷ ಆಯಿತು. ವಿಚಾರ ಏನು ಅಂತ ಹೇಳಿದರೆ, ನಾವು ಓದೋ ಸಮಯದಲ್ಲಿ ಈ ಪತ್ರಿಕೆಗೆ ಭಾಳ ಒಂದು ಎತ್ತಿದ ಒಂದು ಸ್ಥಾನ ನಾವೆಲ್ಲ ಕಂಡ್ಕೊಂಬಂದಿದ್ದೀವಿ. ನಮಗೆ ಶಾಲೆಯಲ್ಲಿ ಹೋದಾಗ ಒಂದು ಪೀರಿಯಡ್ ನ್ಯೂಸ್ ಪೇಪರ್ ರೀಡಿಂಗ್ ಅಂತ ಹೇಳಿ ಒಂದು ಪೀರಿಯಡೇ ಇರ್ತಾಯಿತ್ತು. ಆ ಸಮಯದಲ್ಲಿ ನಮ್ಮ ಕಚೇರಿಯಲ್ಲಿ ನಮ್ಮ ನಮ್ಮ ಕ್ಲಾಸಲ್ಲಿ ಪ್ರತಿಯೊಂದು ಹುಡುಗನೂ ಅವ್ರ ಮನೇಲಿ ನ್ಯೂಸ್ ಪೇಪರ್ ಬರುತ್ತೆ, ಅದನ್ನು ಎತ್ಕೊಂಡ್ಬಂದು ಪ್ರತಿಯೊಬ್ಬರು ಕ್ಲಾಸಲ್ಲಿ ಒಂದು ಪೀರಿಯಡ್ ನಲ್ವತ್ತೈದು ನಿಮಿಷ ಕೂತ್ಕೊಂಡು ಓದೋದು ಒಂದು ಅಭ್ಯಾಸ ಇತ್ತು. ಬಹುಶಃ ಈ ಈ ಸಮಯದಲ್ಲಿ ಆ ಒಂದು ಅಭ್ಯಾಸ ತಪ್ಪಿದೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದರೆ ಭಾಳ ಫಾಸ್ಟ್ ಜನ್ರೇಷನ್ ಆಗಿದೆ ಎಲ್ಲ. ನಮ್ಮದು ಏನಿದೆ ಮೀಡಿಯಾ ಇನ್ಫಾರ್ಮೇಷನ್ ಮತ್ತು ಮಿಸ್ಇನ್ಫಾರ್ಮೇಷನ್ಗೆ ನಮ್ಮ ಡಿ ಸಿ ಸಾಹೇಬ್ರು ಹೇಳ್ದಂಗೆ ಒಂದು ತಿನ್ನ ಕೂದಲೆಳೆ ಅಷ್ಟೇ ಒಂದು ಜಾಗ ಇದೆ. ಸೊ ಈ ಸ್ಕ್ರೋಲಿಂಗ್ ಮಾಡೋದ್ರಲ್ಲಿ ನಮ್ಮದು ಹ್ಯಾಬಿಟ್ ಆಫ್ ರೀಡಿಂಗು ಎಲ್ಲರೂ ಭಾಳ ಕಲ್ ಮರ್ತೋಗಿದ್ದಾರೆ. ನ್ಯೂಸ್ ಪೇಪರ್ಸು ಮತ್ತು ಮೇನ್ ಸ್ಟ್ರೀಮ್ ಮೀಡಿಯಾದ ಅಡ್ವಾಂಟೇಜ್ ಏನಿದೆ ಅಂದರೆ ಅದ್ರಲ್ಲಿ ಭಾಳಷ್ಟು ರಿಸರ್ಚ್ ಇರುತ್ತೆ. ರಿಸರ್ಚ್ ಮಾಡಿ ಒಂದು ಆರ್ಟಿಕಲ್ನ ಬರಿತೀವಿ. ಯಾರು ನಾವು ನೆನೆಸ್ತೀವಿ, ಈ ದಿನ ಭಾಳ ಉನ್ನತ ಮತ್ ಉನ್ನತ ಮಟ್ಟ ಸ್ಥಾನದಲ್ಲಿ ಇರೋ ಪತ್ರಕರ್ತರು ಭಾಳ ಓದಿರ್ತಾರೆ, ಅರ್ಥಕೊಂಡಿರ್ತಾರೆ, ತಿಳ್ಕೊಂಡಿರ್ತಾರೆ, ರಿಸರ್ಚ್ ಮಾಡಿರ್ತಾರೆ. ರಿಸರ್ಚ್ ಮಾಡಿ ಅವ್ರೇನು ಬರೀತಾರೆ ಅನ್ನೋದು ಸಮಾಜಕ್ಕೆ ಒಂದು ಮೆಸೇಜ್ ಮುಟ್ಲಿ ಅಂತ ಹೇಳಿ ಬರೀತಾರೆ. ಕೇವಲ ಒಂದು ನಾಲ್ಕು ಜನ ಅಥವಾ ಒಂದು ಹತ್ತು ಜನ ನೋಡಲಿ ಒಂದು ಇದಕ್ಕೋಸ್ಕರ ಅಂತ ಯಾರು ಬರೆಯೋದಕ್ಕಿಂತ ನಾವು ನೋಡಿದ ಸಮಯದಲ್ಲಿ ಭಾಳ ಒಂದು ಚೆನ್ನಾಗಿತ್ತು. ಈಗಿನ ಸಮಯದಲ್ಲಿ ಕೂಡ ಗದಗಲ್ಲಿ ನನಗೆ ಭಾಳ ಹೆಮ್ಮೆ ಇರೋ ವಿಚಾರ ಏನಿದೆ ಅಂತ ಹೇಳಿದರೆ, ಪ್ರತಿಯೊಬ್ಬರೂ ಭಾಳ ವೆರಿಫೈಡ್ ಆರ್ಟಿಕಲ್ಸು ಮತ್ತು ರಿಸರ್ಚ್ ಮಾಡಿ ಬರೀತಾರೆ ಅಂತ ಹೇಳಿ ನಾನು ಭಾಳಷ್ಟು ನೋಡಿದ್ದೀನಿ. ಯಾಕೆಂದರೆ ಏನೇ ಒಂದು ನ್ಯೂಸ್ ಬಂದ್ರೂ ಸಹ ನಮಗೆ ಕೇಳ್ತಾರೆ, ಕೇಳಿ ಸ್ಪಷ್ಟನೆ ಪಡ್ಕೊಂಡು ಬರೆಯೋರು ನೈಂಟಿ ನೈನ್ ಪರ್ಸೆಂಟ್ ಇರ್ತಾರೆ. ಯಾವುದೇ ಒಂದು ಸಮಾಜ ಇದ್ರೂ ನೈಂಟಿ ನೈನ್ ಪರ್ಸೆಂಟ್ ಉತ್ತಮರಲ್ಲಿ ಒಂದು ಪರ್ಸೆಂಟ್ ಅಲ್ಲಿ ಇರುತ್ತೆ ಅಂತ ತಮಗೂ ಗೊತ್ತು, ನಮಗೂ ಗೊತ್ತು. ಈಗ ಎಲ್ಲ ಪೊಲೀಸವರು ಕೆಟ್ಟವರೆಲ್ಲ, ಮತ್ತು ಎಲ್ಲ ಅದರಲ್ಲಿ ಒನ್ ಪರ್ಸೆಂಟ್ ನಮ್ಮಲ್ಲೂ ಕೆಟ್ಟವ್ರು ಇರ್ತಾರೆ, ನಿಮ್ಮಲ್ಲೂ ಇರ್ತಾರೆ. ಸೊ ನಿಮ್ಮದೇನಿದೆ ಜವಾಬ್ದಾರಿ ಮತ್ತು ನಮ್ಮದೇನಿದೆ ಅಂತ ಹೇಳಿದರೆ, ನಮ್ಮ ಇಲಾಖೆಯಲ್ಲಿ ಯಾರು ತಪ್ಪಿತಸ್ಥಿದ್ದಾರೆ ಅವ್ರಿಗೆ ತಿದ್ದೋದು ನಮ್ಮದು ಒಂದು ಪಾತ್ರ ಇರುತ್ತೆ. ಅದೇ ರೀತಿ ನಿಮ್ಮಲ್ಲಿ ಯಾರು ಆ ರೀತಿ ಇರ್ತಾರೆ ತಿದ್ದೋರು ನಿಮ್ಮದು ಪಾತ್ರ ಇರುತ್ತೆ ಅಂತ ಹೇಳಲಿಕ್ಕೂ ಕೂಡ ನಾನು ಬಯಸ್ತೇನೆ. ಮತ್ತು ಇದರಲ್ಲಿ ವಿಶೇಷವಾಗಿ ಏನಿದೆ ಅಂತ ಹೇಳಿದರೆ, ನನಗೆ ಭಾಳ ಸಂತೋಷ ಆಗಿದ್ದ ವಿಚಾರ, ನಾನು ಹೊರಗಡೆಯಿಂದ ಫಸ್ಟ್ ಟೈಮ್ ಬರ್ತಿರೋದು ಪತ್ರಿಕಾ ಭವನಕ್ಕೆ, ಇಷ್ಟು ಚೆನ್ನಾಗಿದೆ ಅಂತ ಹೇಳಿ ಒಳಗಡೆ ನಾನು ನನಗೆ ಗೊತ್ತಿರಲಿಲ್ಲ. ಭಾಳ ವರ್ಲ್ಡ್ ಕ್ಲಾಸ್ ಆಡಿಟೋರಿಯಂ ಇದೆ, ವುಡನ್ ಪ್ಯಾನಲಿಂಗ್ ಇದೆ. So compliments to D C sir ಮತ್ತು ನಮ್ಮ ಪ್ರೆಸ್ ಇನ್ಫಾರ್ಮೇಷನ್ ಆಫೀಸರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ. ಯಾಕೆಂದರೆ ಇಷ್ಟು ಉತ್ತಮವಾಗಿ ವುಡನ್ ಪ್ಯಾನಲಿಂಗ್ ಮತ್ತು ಇಂಟೀರಿಯರ್ಸ್ ಮಾಡಿ ವರ್ಲ್ಡ್ ಕ್ಲಾಸ್ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಇಲ್ಲಿವರೆಗೂ ನಾನು ಆಲ್ಮೋಸ್ಟ್ ನಾಲ್ಕು ಜಿಲ್ಲೆಯಲ್ಲಿ, ಎಂಟು ವರ್ಷದಲ್ಲಿ ನಾಲ್ಕು ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೀನಿ. ಸೊ ನಾಲ್ಕು ಜಿಲ್ಲೆಯಲ್ಲಿ ತಮ್ಮೆಲ್ಲರಿಗೂ ಬಹುಶಃ ಆಲ್ರೆಡಿ ಗೊತ್ತಿದೆ, ಎಲ್ಲ ನಾಲ್ಕು ಜಿಲ್ಲೆಯಲ್ಲಿ ಎಲ್ಲ ಪ್ರತಿಯೊಂದು ಮಾಧ್ಯಮದವ್ರಿಗೂ ಪ್ರಿಂಟ್ ಆಗಿರಲಿ, ಪ್ರೆಸ್ ಆಗಿರಲಿ, ಡಿಜಿಟಲ್ ಮೀಡಿಯಾ ಆಗಲಿ, ಎಲ್ಲರ ಜೊತೆನೂ ನಾನು ಭಾಳ ಸಂಪರ್ಕ ಇತ್ತು. ಸೊ ಈಗಲೂ ಎಲ್ಲರ ಜೊತೆ ಟಚ್ ಕೂಡ ಇರ್ತೀನಿ ನಾನು. ಸೊ ಆ ಒಂದು ನಿಟ್ಟಲ್ಲಿ ಈ ಪ್ರೆಸ್ಸು ಮತ್ತು ಜಿಲ್ಲಾಡಳಿತದ್ದು ಒಂದು ರಿಲೇಷನ್ಶಿಪ್ಪು ಒಂದು ಕುಟುಂಬ ಇದ್ದಂಗೆ, ಒಂದು ಅಣ್ಣ ತಮ್ಮ ಇರ್ಬೋದು, ಅಕ್ಕ ತಂಗಿ ಇರ್ಬೋದು, ಅಥವಾ ಒಂದು ತಂದೆ ತಾಯಿ ಇರ್ಬೋದು, ಅಥವಾ ತಂದೆ ಮಕ್ಳ ಥರ ಇರ್ಬೋದು. ಸೊ ಈ ರೀತಿ ಎಲ್ಲ ಸೌಹಾರ್ದತೆಯಿಂದ ನಾನಂತೂ ನೋಡಿದ್ದೀನಿ. ಮತ್ತು ಭಾಳ ಒಂದು ಚೆನ್ನಾಗಿರುತ್ತೆ. ಒಂದೊಂದ್ಸಲಿ ಹೆಂಗಾಗಿರ್ತಿತ್ತು ಅಂತ ಹೇಳಿದ್ರೆ, ಬೆಳಗಾಮಲ್ಲಿ ಭಾಳ ಫಾಸ್ಟ್ ಪೇಸ್ ಪೊಲೀಸಿಂಗ್ ಬೆಳಗಾಮಲ್ಲಿ ಈ ಥರ ಆಗ್ತಾಯಿತ್ತು, ಈ ಥರ ಇನ್ಫಾರ್ಮೇಷನ್ ಬರ್ತಿತ್ತು, ಹಿಂಗೆ ಅಟೆಂಡ್ ಮಾಡ್ತಿತ್ತು, ಅಟೆಂಡ್ ಮಾಡಿದ ತಕ್ಷಣ ಇನ್ನೊಂದು ಇನ್ಫಾರ್ಮೇಷನ್ ಬರ್ತಾಯಿತ್ತು. ಸೊ ಆ ಒಂದು ಸಂದರ್ಭದಲ್ಲಿ ನನಗೆ ಏನು ರಿಯಲೈಸ್ ಆಯಿತು ಅಂತ ಹೇಳಿದರೆ, ಎಷ್ಟು ನಮಗೆ ಹೊರಗಡೆಯಿಂದ ಇನ್ಫಾರ್ಮೇಷನ್ ಬರುತ್ತೆ ಅಷ್ಟೇ ಇನ್ಫಾರ್ಮೇಷನ್ನು ಪ್ರೆಸ್ ಅವರು ಕೂಡ ನಮಗೆ ಕೊಡ್ತಾಯಿದ್ರು. ಆ ಇನ್ಫಾರ್ಮೇಷನ್ ಮೇಲೆ ನಾವು ಯಾವಾಗ ಆ್ಯಕ್ಟ್ ಆ್ಯಕ್ಟ್ ಮಾಡ್ತಾ ಇದ್ವಿ ಅಲ್ಲ, ಆ ಟೈಮಲ್ಲಿ ನಮಗೆ ರಿಸಲ್ಟ್ಸ್ ಇನ್ನೂ ಚೆನ್ನಾಗಿ ಬರ್ತಿತ್ತು. ಸೊ ಆ ಸಂದರ್ಭದಲ್ಲಿ ತಮ್ಮೆಲ್ಲರದ್ದು ಪಾತ್ರ ನಾನು ಭಾಳ ನೆನೆಸ್ತೀನಿ. ಮತ್ತು.
ಈ ಪ್ರಿಂಟ್ ಮೀಡಿಯಾ ಅನ್ನೋದು ಯಾವತ್ತಿದ್ರೂ ನಮ್ಮ ಮಕ್ಕಳಿಗೆ ನಾವು ಕೊಡಬೇಕಾಗಿರುವಂಥ ಕೊಡುಗೆ. ನನಗೂ ಕೂಡ ಒಂದು ಚಿಕ್ಕ ಮಗಳಿದ್ದಾಳೆ ಈ ಸಮಯದಲ್ಲಿ. ನನಗೂ ಆಸೆ ಇದೆ. ಸೊ ನಾನು ಡೈಲಿ ನ್ಯೂಸ್ ಪೇಪರ್ ತಂದಾಗ ಅವ್ರ ಮುಂದೆ ಓದ್ತೀನಿ ನಾನು. ಏನಕ್ಕೆ ಅಂತ ಹೇಳಿದರೆ, ಸಾಧಾರಣವಾಗಿ ಮಕ್ಕಳು ನಾವೇನು ಮಾಡ್ತೀವಿ ಅಂತ ನೋಡೇನೆ ಅವರು ಮುಂದೆ ನಡೀತಾರೆ. ಸೊ ಅವ್ರಿಗೆ ಕುತೂಹಲ ಇರಬೇಕು. ನನ್ನ ಮಗಳು ನೋಡ್ತಾಳೋ ಬಿಡ್ತಾಳೋ ನನಗೆ ಸೆಕೆಂಡ್ರಿ, ಬಟ್ ಅಟ್ಲೀಸ್ಟ್ ನಾನು ಆ ಮಾಡೋ ವಿಚಾರನ ನೋಡಬೇಕು. ಮತ್ತು ಈಗೇನು ಮಾಡ್ತಿದ್ದೀನಿ ಅಂತ ಹೇಳಿದರೆ, ಈ ವೀಕ್ಲಿ ಈ ಪ್ರಿಂಟ್ ಮ್ಯಾಗ್ಝಿನ್ಸ್ ಬರುತ್ತೆ. ಸಾಧಾರಣವಾಗಿ ಮುಂಚೆ ನಾನು ವೀಕ್ ಇದು ವೀಕು ಅಥವಾ ಇಂಡಿಯಾ ಟುಡೇ ಓದ್ತಿದ್ದೆ. ಈಗ ಈ ಮಕ್ಕಳದು ಮನೋರಂಜನಾ ಮ್ಯಾಗ್ಝಿನ್ಸ್ ಬರುತ್ತೆ, ಅದ್ರ ಹೆಸರು ನನಗೆ ಗೊತ್ತಿಲ್ಲ. ಅದ್ರಲ್ಲಿ ಕಲರ್ ಕಲರ್ ಫೋಟೋಸ್ ಬರುತ್ತೆ, ಪಜಲ್ಸ್ ಬರುತ್ತೆ, ಮತ್ತು ಈ ಕಲರ್ ಬಿಡಿಸೋದು ಬರುತ್ತೆ. ಸೊ ಅಂಥ ಟೈಮಲ್ಲಿ ನಾನೇನು ಮಾಡ್ತೀನಿ ಅಂದರೆ ಅಂಥ ಬುಕ್ನ ತರಿಸ್ತಾ ಇದ್ದೀನಿ ಇವಾಗ. ಆ ಬುಕ್ ಮೇಲೆ ಸುಮ್ಮನೆ ನಾನೇನು ಕಲರಿಂಗ್ ಅಷ್ಟು ಚೆನ್ನಾಗೇನು ಮಾಡಲ್ಲ, ಬಟ್ ನಾನು ಒಂದು ಸ್ವಲ್ಪ ಹಿಂಗೆ ಮಾಡ್ತೀನಿ. ಸೊ ಆ ಮಕ್ಕಳಿಗೆ ಆ ಕ್ಯೂರಿಯಾಸಿಟಿ ಬೆಳಿಬೇಕು ಅಂತ ಹೇಳಿ. ಸೊ ನಾವೆಲ್ಲರೂ ನಮ್ಮ ಮನೇಲಿ ಈ ಥರ ಒಂದು ಆ್ಯಕ್ಟಿವಿಟಿ ಮಾಡ್ತಿದ್ರೆ ಆ ಮಕ್ಕಳಿಗೆ ಗೊತ್ತಿಲ್ಲ ಏನು ಪ್ರತಿದಿನ ಬೆಳಗ್ಗೆ ನಮ್ಮ ತಂದೆ ಈ ಥರ ಏನೋ ಪೇಪರ್ ಓದ್ತಾ ಇದ್ದಾರೆ ಅಂತ ಹೇಳಿ. ಆ ಪೇಪರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ತಿರುಗಿಸ್ತಾ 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 it's is so well planned. ಹೆಂಗೆ U P S C syllabus ಇದೆ, ಫಸ್ಟು ಕರೆಂಟ್ ಅಫೇರ್ಸ್ಗೆ ಬರುತ್ತೆ, ಆಮೇಲೆ ಒಂದು ಸ್ವಲ್ಪ ಇಂಟರ್ನ್ಯಾಷನಲ್ ಅಫೇರ್ಸ್ಗೆ ಬರುತ್ತೆ, ಆಮೇಲೆ ಲೋಕಲ್ ಅಫೇರ್ಸ್ಗೆ ಬರುತ್ತೆ, ಆಮೇಲೆ ಪೊಲಿಟಿಕಲ್ ಬರುತ್ತೆ, ಜಿಯೋಗ್ರಫಿಕ್, ಮತ್ತು ಕೊನೆಯಲ್ಲಿ ಇಂಟರ್ನ್ಯಾಷನಲ್ ಸ್ಪೋರ್ಟ್ಸ್ ಬರುತ್ತೆ. So it's a segment. One holistic ಮ್ಯಾನ್ಗೆ ಅಥವಾ ಒನ್ ಇಂಡಿವಿಜುವಲ್ಗೆ ಈ ದಿನ ಪೂರ್ತಿ ಎಲ್ಲ ಆಸ್ಪೆಕ್ಟ್ಸ್ ಬಗ್ಗೆ ಏನೇನು ತಿಳ್ಕೊಬೇಕು ಅಂತ ಒಂದೇ ಸೆಗ್ಮೆಂಟಲ್ಲಿ ಬರುತ್ತೆ. ಸೊ ಈ ಒಂದು ಹಿಸ್ಟ್ರಿನ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿ ಇದೆ. ಅದೇ ರೀತಿಯಾಗಿ ಅವ್ರ ಕ್ವೆಶ್ಚನಿಂಗ್ ಅಬಿಲಿಟಿ ಅಥವಾ ಸುಡೋಕೋ ಪಜಲ್ಸ್, ಸೊ ಈ ಥರ ಎಲ್ಲ ಬರೋದು ಭಾಳ ಚೆನ್ನಾಗಿದೆ. ಒಂದು ಜಸ್ಟ್ ಒಂದು ಗ್ಲಾನ್ಸಲ್ಲಿ ನಾವು ನಾನು ಈ ಥರ ಚಕ್ರವರ್ತಿ ಪತ್ರಿಕೆನ ಓಪನ್ ಮಾಡಿ ನೋಡಿದೆ, ಭಾಳ ಚೆನ್ನಾಗಿತ್ತು. ನಮ್ಮ ಜಿಲ್ಲೆಯ ಎಲ್ಲ ತಾಲೂಕು ನಕ್ಷೆ ಕೂಡ ಇತ್ತು. ಸೊ ಅದೊಂದು ಭಾಳ ಉತ್ತಮ ಪ್ರಾರಂಭ ಅಂತ ಹೇಳಿ ಅನಿಸ್ತೀನಿ. ಸೊ ಇಲ್ಲಿ ಹೆಂಗೆ ಒಂದು ಪಿಕ್ಚರ್ ಇದೆ, ಅದರಲ್ಲಿ ನಮ್ಮ ಎಲ್ಲ ತಾಲೂಕ್ದು ನಕ್ಷೆ ಇದೆ. ಅದೇ ರೀತಿಯಾಗಿ ಚಕ್ರವರ್ತಿ ಪತ್ರಿಕೆ ಕೂಡ ಎಲ್ಲ ತಾಲೂಕಿನ ಎಲ್ಲ ಮನೆಗೂ ಸೇರಲಿ ಅಂತ ಹೇಳಿ ನಾನು ಭಾಳ ಎರಡು ಮಾತು.
ವೇದಿಕೆ ಮೇಲಿರುವಂಥ ಎಲ್ಲ ಅತಿಥಿಗಳೇ ಹಾಗೂ ವೇದಿಕೆಯಿಂದ ನಿರ್ಗಮಿಸಿದ ಜಿಲ್ಲಾಧಿಕಾರಿಗಳೇ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಸಹ ವಂದನೆಗಳನ್ನು ಸಲ್ಲಿಸ್ತಾ, ವೇದಿಕೆ ಮುಂದಿರುವಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಹಾಗೂ ನಮ್ಮ ಈ ಇದು ಒಂದು ಪತ್ರಿಕಾ ರಂಗ ಮತ್ತು ವಾರ್ತಾ ಇಲಾಖೆಯನ್ನು ಒಂದು ಒಂದು ಕುಟುಂಬದ ಥರ ಕೆಲಸ ಮಾಡ್ತಿದ್ದು ಇರುತ್ತೆ. ಕಂಟಿನ್ಯೂ ನಿರಂತರವಾಗಿ ನಾವು ಪತ್ರಿಕೆಯವರ ವರದಿಗಾರರ ಜೊತೆಗೆ ಮತ್ತು ಸಂಪಾದಕರ ಜೊತೆಗೆ ಸರ್ಕಾರದಿಂದ ಏನು ಸೌಲಭ್ಯಗಳು ಸಿಗಬೇಕಲ್ಲ ಅವನ್ನು ತಲುಪಿಸೋದಕ್ಕೆ ನಾವೊಂದು ನಿರಂತರ ಕೆಲಸ ಮಾಡಿದಾಗ ಮಾತ್ರ ಪತ್ರಿಕೆಗಳಿಗೆ ಒಂದು ಅನುಕೂಲ ಆಗ್ತದೆ. ಈ ಪತ್ರಿಕೆ ಒಂದು ಪತ್ರಿಕೆ ಒಳಗೆ ಒಂದು ಫೋಟೋ ಅಥವಾ ಫೋಟೋಗ್ರಾಫರ್ ಒಂದು ಫೋಟೋ ತೆಗೆದ್ರೆ ಸಾವಿರ ಚಿತ್ರಗಳಿಗೆ ಸಾವಿರ ಪದಗಳಿಗೆ ಸಮ ಅಂತಾರೆ. ಅದೇ ಥರ ಒಬ್ಬ ಪತ್ರಕರ್ತ ಸಾವಿರ ಜನಗಳ ಸಮಸ್ಯೆಗಳನ್ನು ಪ್ರತಿಬಿಂಬ ಮಾಡುವಂಥ ಒಂದು ಶಕ್ತಿಯನ್ನು ಹೊಂದಿರ್ತಾರೆ. ಆ ಶಕ್ತಿ ಎಲ್ಲ ಪತ್ರಕರ್ತರಲ್ಲೂ ಇರುತ್ತೆ. ಒಂದೊಂದು ಸಲ ಅದು ಪತ್ರಕರ್ತರು ಅದನ್ನು ಎಲ್ಲೋ ಒಂದು ಸಲ ಎಡು ಬ ಎಡವಿ ಬಿಡ್ತಾರೆ. ಹಂಗೆ ಆಗದೆ ಇರೋ ಥರ ನೈಜ ಪತ್ರಿಕೆ ವರದಿಗಾರರಾಗಬೇಕು. ಎಲ್ಲರೂ ಸತ್ಯವನ್ನು ತಿಳಿದುಕೊಂಡು ಅದನ್ನು ವರದಿಗಾರರನ್ನು ವರದಿಗಾರಿಕೆ ಮಾಡಬೇಕು. ನಾವೊಂದು ಸುದ್ದಿಯೊಳಗೆ ಒಂದು ಏನು ನಾವು ನಮ್ಮ ನಾವೇ ಮೊದಲು ಅನ್ನೋ ಒಂದು ಇದ್ರೊಳಗೆ ಹೋಗದೆ ಅದು ಒಂದಿನ ಲೇಟ್ ಆದರೂ ಪರವಾಗಿಲ್ಲ, ಅದು ನಿಜ ಹೌದು ಅಲ್ಲೋ ಅನ್ನೋದನ್ನು ತಿಳ್ಕೊಂಡು ವರದಿಗಾರರು ಆಗಿ ಮಾಡಬೇಕು ಅಂತ ನಮ್ಮೊಂದು ರಿಕ್ವೆಸ್ಟ್ ಇರುತ್ತೆ ಎಲ್ಲರ ಹತ್ರ. ಅದೇ ರೀತಿ ಪತ್ರಿಕೆ ಸಂಪಾದಕರು ಎಲ್ಲ ಪತ್ರಿಕಾ ವರದಿಗಾರರನ್ನು ಅವ್ರ ಕುಟುಂಬದ ಆರ್ಥಿಕವಾಗಿ ಸಬಲರನ್ನಾಗಿಸೋದಕ್ಕೆ ಪತ್ರಿಕಾ ಸಂಪಾದಕರು ಪ್ರಯತ್ನ ಮಾಡ್ತಾರೆ. ಆ ಸಂಪಾದಕರು ಆರ್ಥಿಕವಾಗಿ ಮೊದಲಿಗೆ ಚೇತರಿಸ್ಕೊಳ್ಬೇಕು ಅನ್ನೋದು ಒಂದು ಒಂದು ಒಳ್ಳೆಯ ಇದು. ಅದಕ್ಕೆ ಸರ್ಕಾರದಿಂದ ನಮ್ಮ ಕಡೆಯಿಂದ ಏನು ಸಹಾಯ ಮಾಡಬೇಕು ಅದನ್ನು ಮಾಡ್ತೀವಿ. ಈ ಚಕ್ರವರ್ತಿ ಹೆಮ್ಮೆಯ ದಿನಪತ್ರಿಕೆ ಮಧ್ಯಮ ಪಟ್ಟಿಗೆ ಬರೋದಕ್ಕೆ ನಾವು ನಾವು ಸಹ ಸ್ವಲ್ಪ ಕೆಲಸವನ್ನು ಮಾಡಿದ್ವಿ. ಅದು ಹೆಮ್ಮೆ ನಮ್ಮ ಹತ್ರ, ನಮಗೆ ನಮಗೆ ಹೆಮ್ಮೆ ಇದೆ. ಪತ್ರಿಕೆಯನ್ನು ಬೆಳೆಸೋದು ಬೇಕು. ಆ ಪತ್ರಿಕೆ ಹಂಗೆ ಆಮೇಲೆ ಪತ್ರಿಕೆ ರಂಗದೊಳಗೆ ಅಷ್ಟು ಲಾಭ ಇದೆ ಅನ್ನೋದಾದರೆ ಇವತ್ತು ಪ್ರತಿ ಮನೆಗೂ ಒಂದೊಂದು ಪತ್ರಿಕೆ ಇವತ್ತು ಓಪನ್ ಮಾಡ್ಬೋದಿತ್ತು. ಆದರೆ ಪತ್ರಿಕೆ ನಡೆಸೋದು ಪತ್ರಕರ್ತರ ಪತ್ರಕರ್ತರಿಗೂ ಮತ್ತು ಸಂಪಾದಕರಿಗೆ ಮಾತ್ರನೇ ಗೊತ್ತು ಅದರ ನೋವು ಏನಿರುತ್ತೆ ಅಂದು. ಪ್ರತಿ ದಿವಸನೂ ಇದು ಪತ್ರಿಕೆಯನ್ನು ದಿನ ಬೆಳಗಾದರೆ ಪತ್ರಿಕೆ ಪ್ರಿಂಟಾಗಿ ಹೊರಗೆ ಬರಲೇಬೇಕು. ಅದು ಎಷ್ಟೇ ಕಷ್ಟ ಇರಲಿ, ನಮ್ಮ ಮನೇಲಿ ನಾವು ಅದನ್ನು ಯಾರಿಗೂ ಹೇಳ್ಕೊಳ್ದೇ ಪತ್ರಿಕೆಯನ್ನು ಹೊರತರಬೇಕು ಅನ್ನೋ ಒಂದು ಛಲ ಇರುತ್ತಲ್ಲ, ಆ ಛಲಕ್ಕೆ ಅವರಿಗೆ ಸಲಾಮ ಹೊಡಿಲೇಬೇಕಾಗುತ್ತೆ ಎಲ್ಲರೂ. ಸೊ ಎಲ್ರಿಗೂ ಎಲ್ಲರ ಕಡೆಗಿಂದಲೂ ಆ ಪತ್ರಿಕೆ ನಡೆಸೋ ಸಂಪಾದಕರಿಗೆ ಜಾಹೀರಾತುಗಳು ಆರ್ಥಿಕವಾಗಿ ಸಬಲತೆಯನ್ನು ನೀಡ್ತವು. ಸರ್ಕಾರದಿಂದ ನಾವು ಎಷ್ಟು ಸಾಧ್ಯನೋ ಅಷ್ಟು ನೀಡ್ತೀವಿ. ಅದೇ ಥರ ಜನಸಾಮಾನ್ಯರು ಸಹ ಸಂಸ್ಥೆಗಳು ಸಹ ಪತ್ರಿಕೆಗಳಿಗೆ ಸಹ ಒಂದು ಜಾಹೀರಾತುಗಳನ್ನು ನೀಡಿ ಪ್ರೋತ್ಸಾಹ ಮಾಡಬೇಕು ಅಂತ ಕೇಳ್ತಾ ಎಲ್ರಿಗೂ ವಂದನೆಗಳಂತ ಕೇಳ್ತೀನಿ.
ಚಕ್ರವರ್ತಿ ಪತ್ರಿಕೆಯ ವರ್ಲ್ಡ್ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭದ ಸಾನ್ನಿಧ್ಯ ವಹಿಸಿದಂಥ ಶ್ರೀ ಫಕೀರ್ ಸ್ವಾಮಿಗಳೇ ಹಾಗೂ ಈಗಾಗಲೇ ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಮತ್ತು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದಂಥ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಜಗದೀಶ್ ಅವರೇ ಹಾಗೂ ಕಾರ್ಯನಿರತ ದಿನಪತ್ರಿಕೆ ಸಂಪಾ ದಿನಪತ್ರಿಕೆಯ ಜಿಲ್ಲಾ ಅಧ್ಯಕ್ಷರಾದಂಥ ಹೆಬ್ಬಳ್ಳಿಯವರೇ, ಮಿರವಾಡಿಯವರೇ ಮತ್ತು ಈ ಪತ್ರಿಕೆಯ ಸಂಪಾದಕರಾದಂಥ ಹಿರಿಯರಾದಂಥ ಬಾಂಡಿಗೆಯವರೇ ಮತ್ತು ಇಲ್ಲಿ ಕೂಡಿದಂಥ ಎಲ್ಲ ನಮ್ಮ ಪತ್ರಿಕಾ ಬಳಗದವರೇ ಹಾಗೂ ಎಲ್ಲ ಹಿರಿಯರೇ, ಇವತ್ತಿನ ಈ ಕಾರ್ಯಕ್ರಮ ಭಾಳ ಸಂತೋಷ ತಂದಿದೆ ನಮಗೆ. ಯಾಕೆ ಪ್ರತಿ ವರ್ಷ ಈ ಒಂದು ಕ್ಯಾಲೆಂಡರ್ ನಮ್ಮ ಏನು ಪತ್ರಿಕೆ ಓದುಗರಿಗೆ ಮತ್ತು ಜಾಹೀರಾತುದಾರರಿಗೆ ಒಂದು ವಿಶೇಷ ಏನೊಂದು ಪತ್ರಿಕೆಯ ಒಂದು ಕ್ಯಾಲೆಂಡರ್ ಮಾಡಿ ಕೊಡುವಂಥದ್ದು ಒಂದು ನಮ್ಮ ಪರಂಪರೆ. ಯಾಕೆ ಪತ್ರಿಕೆ ಅಂತ ದಿನ ಇದ್ದೇ ಇರ್ತೈತೆ, ಅಡ್ವರ್ಟೈಸ್ಮೆಂಟ್ ಇದ್ದೇ ಇರ್ತೈತೆ, ನಮ್ಮ ಪತ್ರಿಕೆಗೆ ಪ್ರಾಬ್ಲಮ್ ಇಲ್ಲ. ಆದರೆ ಪತ್ರಿಕೆಗೆ ಕ್ಯಾಲೆಂಡರ್ ಮಾಡೋ ಉದ್ದೇಶ ಏನಂದ್ರೆ ನಮ್ಮ ಓದುಗರಿಗೆ ಮತ್ತು ಜಾಹೀರಾತುದಾರರಿಗೆ ಮತ್ತು ಅಭಿಮಾನಿಗಳಿಗೆ ಒಂದು ಕೊಡಿಸುವಂಥ ಒಂದು ಪ್ರತಿ ವರ್ಷ ಒಂದು ಕೊಡುಗೆ.
ಯಾಕೆ ವರ್ಷಗಟ್ಟಲೆ ಅವರು ಪತ್ರಿಕೆ ತೊಗೊಂಡಿರ್ತಾರೆ. ನಾವೊಂದು ಒಳ್ಳೆಯ ಕ್ಯಾಲೆಂಡರ್ ಕೊಡ್ಬೇಕು ಅನ್ನೋದು ಒಂದು ಅಭ್ಯಾಸ ನಾವು ಹಾಕ್ಕೊಂಡು ಬಂದಿದ್ದೀವಿ. ಆ ಪ್ರಕಾರ ಬಿಡುಗಡೆ ಆಯ್ತು ಇವತ್ತು. ಮತ್ತು ಪತ್ರಿಕೆ ಬಗ್ಗೆ ಸಾಕಷ್ಟು ಈಗ ಜಿಲ್ಲಾಧಿಕಾರಿಗಳು ಹೇಳಿದರು, ಮತ್ತು ಜಿಲ್ಲಾ ವರಿಷ್ಠ ಅಧಿಕಾರಿಗಳು ಹೇಳಿದರು, ಮತ್ತು ನಮ್ಮ ಕಾರ್ಕಳವ್ರು ಆತು, ಮತ್ತು ಎಲ್ಲ ಒಳ್ಳೆಯ ಸರಿಯಾಗಿ ಮತ್ತು ಕಾರ್ಕಳವರು ಸರಿಯಾಗಿ ಹೇಳಿದ್ದಾರೆ. ಯಾಕಂದ್ರೆ ಅವರು ಬಿಚ್ಚಿ ಹೇಳಬೇಕಾಗಿತ್ತು. ಜಿಲ್ಲಾಧಿಕಾರಿಗಳು ಮತ್ತು ಸಾರ್ವಜನಿಕರ ಒಂದು ಸೇತುವೆ, ಮತ್ತು ಜಿಲ್ಲಾಧಿಕಾರಿಗಳು ವರಿಷ್ಠ ಅಧಿಕಾರಿಗಳು ಯಾವ್ದಾವ ಜಿಲ್ಲಾಧಿಕಾರಿಗಳು ಜಿಲ್ಲಾದ ಬರೀ ಡಿಸ್ಟಿಕ್ ಎಲ್ಲ ಡಿಸ್ಟಿಕ್ ಎಲ್ಲ ಡಿಪಾರ್ಟ್ಮೆಂಟ್ನಾಗ ಹೆಡ್ ಇರ್ತಾವೆ. ಅವ್ರಿಗೆ ತಮ್ಮ ಡಿಪಾರ್ಟ್ಮೆಂಟದ್ದು ಗೊತ್ತಾಗ್ತಿರೋಲ್ಲ ಏನು ನಡೀತಿದೆ ಅನ್ನೋದು. ಪತ್ರಿಕೆ ಮುಖಾಂತರ, ಟಿ ವಿ ಮುಖಾಂತರ, ನಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೆ ವಿಷಯ ತಿಳಿತೈತಿ. ಅವ್ರು ಸಾಕಷ್ಟು ಆ ಕೆಲಸ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಆಗಲೇ ಅವರು ಒಪ್ಕೊಂಡ್ರು, ಯಾರೋ ನಮ್ಮ ಎಸ್ ಪಿ ಅವರು ಆತು, ಜಿಲ್ಲಾಧಿಕಾರಿಗಳು ಒಳ್ಳೆಯ ಒಂದು ಇದು ಅಂತ. ಈ ಪ್ರಕಾರ ನಮ್ಮ ಪತ್ರಿಕೆಯವರು ಸಮಸ್ಯೆಗಳ ಜನರದ್ದು ಏನು ಸಮಸ್ಯೆ ಐತೆ ಅನ್ನೋದು ನಾವು ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಪ್ರ ಮತ್ತು ಪ್ರಧಾನಮಂತ್ರಿಗಳಿಗೆ ನಾವು ಮುಟ್ಟಿಸ್ಲೇಬೇಕು. ಈಗ ಅನೇಕ ಈ ಪ್ರಧಾನಮಂತ್ರಿಗಳ ಪತ್ರಿಕೆ ಹೋಕ್ಕೋ, ಇದು ಯಾರಿಗೂ ಗೊತ್ತಿಲ್ಲ, ನಿಮ್ಮ ಗಮನಕ್ಕಿರಲಿ. ವಾರ್ತಾಧಿಕಾರಿ ಮುಖಾಂತರ ಸೆಂಟ್ರಲ್ಗೆ ಆರ್ ಎನ್ ಐಗೆ ಹಂಗಾರೆ ಡೈಲಿ ಒಂದು ಪತ್ರಿಕೆ ಹೋಗುತ್ತೆ ನಮ್ಮ. ಈಗೆಲ್ಲ ಹೊಸದಾಗಿ ಮೊನ್ನೆ ನಾವು ಮಾತಾಡಿದ್ವಿ, ಯಾರೋ ನಮ್ಮ ಕಾರ್ಕಳ ನಾವು ನಮ್ಮೆಲ್ಲ ಕುಂತ್ಕೊಂಡು ಮಾತಾಡಿದ್ವಿ. ಪತ್ರಿಕೆ ಎಲ್ಲಿಗೆ ಬಂದೈತಿ ಅಂದ್ರೆ ಒಂದು ಸಣ್ಣ ಪತ್ರಿಕೆ ಇರಲ್ಲ, ಅದು ಕೇಂದ್ರಕ್ಕೆ ಹೋಗುತ್ತೆ. ಡೈಲಿ ನಾವು ಪ್ರೊಡಕ್ಷನ್ ಆದ ಕೂಡಲೇ ನಾವು ಬಂಡಲ್ ಇಟ್ಟು ಫೋಟೋ ತೆಗೆದು ಹಾಕ್ತೀವಿ, ಹೊಸ ಒಂದು ಆರ್ಡ್ರ್ ಮಾಡಿರಿ. ಅದನ್ನು ಮೊನ್ನೆ ಮಾತಾಡಿದ್ದು ನಾನು, ನಮ್ಮ ಕಾರ್ಕಳ ನಾವು ಕುಂತಾಗ ಮಾತಾಡಿದ್ವಿ. ದರ್ವೊಂದು ಪತ್ರಿಕೆ ಏನು ದೇಶದಾಗ ಏನು ಪ್ರಿಂಟ್ ಹಾಕೋ, ಬರೀ ಕರ್ನಾಟಕ ಅಲ್ಲ, ಬರೀ ಗದಗ ಅಲ್ಲ, ದೇಶದಾಗ ಎಷ್ಟು ಪತ್ರಿಕೆ ಪ್ರಿಂಟ್ ಹಾಕೋ ಒಟ್ಟು ಆರ್ ಎನ್ ಐಗೆ ಮುಟ್ತಾವೆ ಡೈಲಿ. ಯಾಕಂದರೆ ಈಗ ನೆಟ್ವರ್ಕ್ ಹೆಂಗೈತೆ ಅಂದ್ರೆ ಯೂಟ್ಯೂಬ್ ಮುಖಾಂತರ ನಾವು ಮೇಲ್ ಮುಖಾಂತರ ಹೋಗಿ ಅವ್ರಿಗೆ ಪತ್ರಿಕೆನ ಮುಟ್ತಾವೆ ನಮ್ಮ. ಇದೇನು ಐತಿ ಈ ಪತ್ರಿಕೆ ಇವತ್ತು ದಿಲ್ಯಾಗ ಇರ್ತೈತಿ ಮತ್ತು ಪ್ರಧಾನಮಂತ್ರಿ ಟೇಬಲ್ಗೆ ಇರ್ತೈತಿ, ಇದು ಮುಖ್ಯಮಂತ್ರಿ ಟೇಬಲ್ಗೆ ಇರ್ತೈತಿ. ಎಲ್ಲ ಮೇನ್ ಅಧಿಕಾರಿಗಳು, ಈ ಜಿಲ್ಲಾ ಅಧಿಕಾರಿ ಹೆಡ್, ಕಂದಾಯ ಇಲಾಖೆ, ಚೀಫ್ ಸೆಕ್ರೆಟ್ರಿ ಮತ್ತು ಪೊಲೀಸ್ ಹೆಡ್ ಎಲ್ಲ ಹೋಗಿ ಮುಟ್ತೈತಿ. ನೀವು ಏನು ಜಿಲ್ಲಾದಾಗ ಒಂದು ತಾಲೂಕಿನಾಗ ಏನು ನಡೀತೈತಿ ಆ ಸುದ್ದಿ ಅಲ್ಲಿ ಹೋಗಿ ಮುಟ್ತೈತಿ. ಆ ಆ ಪ ಆ ಡಿಪಾರ್ಟ್ಮೆಂಟ್ ಅವ್ರು ಏನು ತಪ್ಪು ಮಾಡಿದ್ರೆ ಅವ್ರು ಚಾಟಿ ಬೀಸ್ತಾರೆ. ಮೊನ್ನೆ ನಮ್ಮಲ್ಲೇ ಕಾರ್ಕಳ ಒಂದು ವಿಷಯ ಹೇಳಿದರು, ಅದು ಹೋಗಿ ಎಲ್ಲ ಕಡೆ ಮುಟ್ತದೆ, ಎಲ್ಲ ಕಡೆ ಮುಟ್ತದೆ. ಹಂಗೆ ಮೀಡಿಯಾ ಭಾಳ ಸ್ಟ್ರಾಂಗ್ ಐತಿ. ಮತ್ತು ಅದಕ್ಕೆ ಅಲ್ಲ ಇದ್ದಿದ್ದೇ ಅದು ಮೀಡಿಯಾ ಭಾಳ ಸ್ಟ್ರಾಂಗ್ ಐತಿ, ಯಾರೂ ಹಂಗೆ ತಿಳ್ಕೊಬಾರ್ದು. ನಾವು ಜನರ ಮತ್ತು ಸರ್ಕಾರ ಈ ನಡುಕ್ಕೆ ಸೇತುವೆ ಆಗಿ ಒಳ್ಳೆಯದಾಗಲಿ ಅನ್ನೋಂಥ ಉದ್ದೇಶಕ್ಕೆ ನಾವು ಮಾಡ್ತೀವಿ ಹೊರತು ಯಾರ ದ್ವೇಷಕ್ಕಾಗಿ, ಯಾವ ಅಧಿಕಾರಿಗಳ ಮೇಲೆ ದ್ವೇಷ ಇಟ್ಟು, ಯಾವ್ದಾರ ಸ್ವಾಮೀಜಿಗಳ ಮೇಲೆ ದ್ವೇಷ ಇಟ್ಟು ನಾವು ಮಾಡೋಂಗಿಲ್ಲ. ಇವಾಗ ಸ್ವಾಮಿಗಳು ತಪ್ಪಿದ್ರು ಕೇಳೋಂಗಿಲ್ಲ, ಅವ್ರ ಬಗ್ಗೆ ನಾವು ಮಾಡ್ಬೇಕಾಗುತ್ತೆ. ಸಾಕಷ್ಟು ನಾವು ಕೇಳಿದ್ರೆ ಯಾಕೆ ಸ್ವಾಮಿಗಳಿಗೆ ನಾವು ಗೌರವ ಕೊಡ್ತೀವಿ, ಆ ಗೌರವ ಪ್ರಕಾರ ನಮ್ಗೆ ಅವ್ರು ಕೊಡೋ ಗೌರವ ಕೊಡ್ತಾರೆ, ಅಧಿಕಾರಿಗಳು ನಾವು ಕೊಡ್ತೀವಿ. ಇದು ಕೊಡುವಂಥ ಒಂದು ಸಂಪ್ರದಾಯ. ಆದ್ರೆ ಬರೀದಂಗಾರೆ ಬರೆಯಬೇಕಾ ನಾವು ಸತ್ಯ.
ಇವತ್ತು ನನ್ನ ಮನ್ಯಾಗ ತಪ್ಪು ಮಾಡಿದ್ರೆ ನಾನು ಬರೀಬೇಕಾಗುತ್ತೆ ನಾನು. ಇದು ಉದ್ಯೋಗನ ಹಂಗೆ ಐತಿ. ಅದಕ್ಕೆ ಇದಕ್ಕೆ ಮೇನ್ ಮಾಲಕನ ನಾರದ ಮ ನಾರದ ಮುನಿ, ಈ ಪತ್ರಿಕೆ ಹೆಡ್ಡರ್ ನಾರದ ಮುನಿ. ಮತ್ತು ಇದು ಒಂದು ಪತ್ರಿಕೆ ರಂಗದಾಗ ಇರೋರು ಒಂದು ದೈವದ ಜನರ ಇರ್ತಾರೆ. ಒಂದು ಪತ್ರಿಕೆ ಒಳಗೆ ಏನು ಕೆಲಸ ಮಾಡ್ತಾರೆ ಅವ್ರೇನು ಸಾಮಾನ್ಯ ಜನರು ಇರೋಂಗಿಲ್ಲ. ಯಾವುದಪ್ಪ ಸಣ್ಣ ಪತ್ರಿಕೆ ಇರಲಿ, ದೊಡ್ಡ ಪತ್ರಿಕೆ ಇರಲಿ, ನ್ಯಾಷನಲ್ ಲೆವೆಲ್ ಇರಲಿ, ಆ ಪತ್ರಿಕೆ ಒಳಗೆ ಕೆಲಸ ಮಾಡೋರು ದೈವ ಸಮಾಧಾನ. ದೈವ ಅಂದ್ರೆ ಈಗ ನಾರದನ ಅಂಶದ ಥರ ನಾವು. ಈಗ ನಾರದ ಸುದ್ದಿ ಮುಟ್ಟಿಸ್ತಾನೆ, ಇದು ಈ ಲೋಕದ್ದು ಆ ಲೋಕದ್ದು. ಅವೇನು ಕೆಟ್ಟ ಮಾ ಹೊಡ್ಯಕ್ಕೆ ಹೋಗಿರ್ತಾರೆ ಕೆಲವು ಸಹ ಗುರು ಇವರು ದೇವರು ಅವ್ನು ನಾರದಾಗ. ಹಂಗೆ ಕೆಲವು ಪತ್ರಿಕೆ ಮ್ಯಾಗ ಅಟ್ಯಾಕ್ ಆಕ್ಕವು. ಅವೆಲ್ಲ ನಾವು ಗಟ್ಟಿಯಾಗಿ ನಿಂತು ನಮ್ಮ ಬಡಿಗೇರ್ ಸರ್ ಬರೀತಾರೆ, ನಗದೇ ಸ್ಟ್ರಾಂಗಾಗಿ ಬರೀತಾರೆ. ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ಬರಿ ಬರೀಬೇಕು. ಜನರದ ಒಂದು ಅನುಕೂಲ ಆಗೋಂಗೆ ಅವ್ರು ಏನು ಸರ್ಕಾರಕ್ಕೆ ಚಾಟಿ ಬೀಸ್ಬೇಕು ಅವ್ರು ಬೀಸ್ತಾರೆ. ಸರ್ಕಾರಕ್ಕಾತು ಮಂತ್ರಿಗೆ ಮಾಡ್ತಾರೆ. ಅದೇನು ತಪ್ಪು ಪ್ರಶ್ನೆ ಇಲ್ಲ. ನಮ್ಮ ಕೆಲಸ ನಾವು ಮಾಡ್ಕೊತ ಹೋದ್ರೆ ನಮ್ಮ ಕಾಯಕ ಐತಿ. ನಮ್ಮ ಎಲ್ಲ ಪತ್ರಿಕಾ ರಂಗದವರು ನಮ್ಮ ಕೆಲಸ ನಾವು ಮಾಡ್ತೀವಿ. ಮತ್ತು ಅದನ್ನು ಮಾಡಲಿಲ್ಲ ಅಂದ್ರೆ ನಾವು ಈ ಪತ್ರಿಕೆ ಒಳಗಿದ್ದು ನಮ್ಗೆ ಆತ್ಮಕ್ಕೆ ಆತ್ಮಸಾಕ್ಷಿಯಾಗಿ ನಾವು ಮಾಡಬೇಕು ಮತ್ತು ನಮ್ಮ ಆತ್ಮದಿಂದ ನಾವು ನಡ್ಕೋಬೇಕು. ಮತ್ತು ನಾವೆಲ್ಲ ಒಕ್ಕಟ್ಟಾಗಿ ಈಗ ಅವ್ರು ಹೇಳಿದರು, ಎಲ್ಲರೂ ಕೂಡಿ ಹಿಂದಕ್ಕೆ ನಮ್ಮ ಹಿರಿಯರು ಯಾರು ಹಾಂ ಗುಂಡಪ್ಪನವರು ಎಲ್ಲರನ್ನೂ ಕೂಡಿಸಿದ್ರು. ಹಂಗೆ ಇವತ್ತು ನಾವೆಲ್ಲ ಇಲ್ಲಿ ಕೂಡ್ಕೊಂಡಿದ್ವಿ. ಎಲ್ಲ ನಾವು ಸಂಪಾದಕರು, ವರದಿಗಾರರು, ಇದು ಭಾಳ ಸಂತೋಷದ ವಿಷಯ. ಹಿಂಗೆ ಮ್ಯಾಗ ಮ್ಯಾಗ ವರ್ಷದಾಗ ಒಂದು ಎರಡು ಮೂರು ಕಾರ್ಯಕ್ರಮ ಮಾಡಿ ಎಲ್ಲ ನಮ್ಮ ಮೀಡಿಯಾದವ್ರನ್ನ ಕೂಡ್ಸೋಕೆ ವ್ಯವಸ್ಥೆ ಮಾಡ್ಬೇಕಂತ ಈ ವೇದಿಕೆ ಮ್ಯಾಗ ಹೇಳಿ, ನನಗೆ ಚಕ್ರವರ್ತಿ ಸಂಸ್ಥೆಯವರು ಮತ್ತು ನಮ್ಮೆಲ್ಲ ಪತ್ರಕರ್ತರು ಮತ್ತು ಸಂಪಾದಕರು ಕೂಡಿ ಇವತ್ತಿಲ್ಲಿ ಈ ಕಾರ್ಯಕ್ರಮದಾಗ ನಮ್ಗೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ದು ನಮ್ಮ ವಂದಿಸಿ ನಾನು ಮಾತು ಮುಗಿಸ್ತೀನಿ.